ಧಾರವಾಡ ಜಿಲ್ಲೆಯ ನವಲಗುಂದ ಶ್ರೀ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ 143ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಶ್ರೀಗಳ ಕೃತ ಗದ್ದುಗೆಗೆ ಶ್ರೀ ವೀರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ರುದ್ರಾಭಿಷೇಕ ಹಾಗೂ ಅಲಂಕಾರವನ್ನ ನೆರವೇರಿಸಲಾಯಿತು. ನಂತರ ಸುಮಾರು 5 ಕ್ವಿಂಟಲ್ನಷ್ಟು ಮಾದಲಿಯಿಂದ ತಯಾರಿಸಲಾಗಿದ್ದ ಶ್ರೀ ಅಜಾತ ನಾಗಲಿಂಗ ಸ್ವಾಮಿಗಳ ಮೂರ್ತಿಗೆ ಪೂಜೆ ಹಾಗೂ ಪುನಸ್ಕಾರಗಳನ್ನು ಮಾಡಿ ನಂತರ ಪ್ರಸಾದಕ್ಕೆ ಚಾಲನೆಯನ್ನ ನೀಡಲಾಯಿತು. ಸಾಯಂಕಾಲ ಶ್ರೀ ನಾಗಲಿಂಗನ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ನವಲಗುಂದದ ಪ್ರಮುಖ ಬೀದಿ ಹಿಡಿದು ಶ್ರೀಮಠಕ್ಕೆ ಬಂದು ತಲುಪಿತು. ಈ ಸಂದರ್ಭದಲ್ಲಿ ಡೊಳ್ಳು ಕುಣಿತ ಮತ್ತು ವಿವಿಧ ಮಜಲುಗಳು ಮತ್ತು ವೀರಗಾಸೆ ಇನ್ನೂ ಹಲವಾರು ವಾದ್ಯ ಮೇಳಗಳೊಂದಿಗೆ ಶ್ರೀಗಳ ಜಾತ್ರೆಗೆ ಸಾಕ್ಷಿಯಾಯಿತು. ಈ ಜಾತ್ರೆಯಲ್ಲಿ ಸುಮಾರು 1ರಿಂದ 1.5 ಲಕ್ಷದಷ್ಟು ಜನಸಂಖ್ಯೆ ಶ್ರೀಗಳ ಪಲ್ಲಕ್ಕಿ ಉತ್ಸವಕ್ಕೆ ಸಾಕ್ಷಿಯಾದರು.
ಬಂದದ ಮಾರ.